ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Vangi bath powder ಮಾಡೋದು ಹೇಗೆ ಅಂತ ನೋಡೋಣ. Vangi bath powder ಮಾಡೋದಕ್ಕೆ ಒಂದೆಲ್ಲ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಧನಿಯಾ 1 ಕಪ್ ಅಷ್ಟಿದೆ, ಕಡಲೆಬೇಳೆ ಅರ್ಧ ಕಪ್ಪು, ಉದ್ದಿನಬೇಳೆ ಅರ್ಧ ಕಪ್ಪು, ಒಂದು 4-5 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಹಸಿ ಸೊಪ್ಪಿದ್ರೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಒಣಗಿರೋ ಸೊಪ್ಪಿದ್ರು ಕೂಡ ಯೂಸ್ ಮಾಡ್ಕೊಳ್ಬೋದು. ಜೀರಿಗೆ ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಮ್ಮಿ ಇದೆ. ಇದು ಗುಂಟೂರು ಮೆಣಸಿನ್ಕಾಯಿ ಒಂದು 12 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಗಿ 10 ಮೆಣಸಿನ್ಕಾಯಿ ಇದೆ. ಒಣ ಕೊಬ್ಬರಿ ತುರಿ ಇದು 1 ಕಪ್ ಅಷ್ಟು ತೊಗೊಂಡಿದ್ದೀನಿ. ಹಿಂಗು ಇದು 7 ಸ್ಟಾರ್ ತೊಗೊಂಡಿದ್ದೀನಿ. ತುಂಬ ಸ್ಟ್ರಾಂಗ್ ಇರುತ್ತೆ ಇದು. LG ಹಿಂಗಿಂತ ತುಂಬ ಸ್ಟ್ರಾಂಗ್ ಇರುತ್ತೆ. ಅಂದರೆ ಈ ಹಿಂಗು ಗಟ್ಟಿ ಹಿಂಗು ಬರುತ್ತೆ, ಹಾಗಾಗಿ ಸ್ವಲ್ಪ ಹಾಕಿದ್ರು ಕೂಡ ಸಾಕಾಗುತ್ತೆ. ಸ್ವಲ್ಪ 1-2 ಸ್ಪೂನ್ ಅಷ್ಟು ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಹಳದಿ ಕೊಂಬು, ಅರ್ಶಿನದ ಕೊಂಬು ತೊಗೊಂಡಿದ್ದೀನಿ. ಮೆಂತ್ಯ, ಅರ್ಶಿನದ ಕೊಂಬು ಇಲ್ಲ ಅಂದರೆ ನೀವು ಪುಡಿ ಎಲ್ಲ ಆದ್ಮೇಲೆ ಹಳದಿ ಪುಡಿ ಮಿಕ್ಸ್ ಮಾಡ್ಕೊಳ್ಬೋದು. ಮೆಂತ್ಯ ಒಂದು ಅರ್ಧ ಸ್ಪೂನ್ ಅಷ್ಟಿದೆ. ಹಿಂಗಿದೆ ಸ್ವಲ್ಪ. ಚಕ್ಕೆ ಒಂದು 2 ಪೀಸ್ ತೊಗೊಂಡಿದ್ದೀನಿ, ಅಂದರೆ ಒಂದು 4 ಇಂಚಷ್ಟಿದೆ. ಇದು ಮೊಗ್ಗು ಒಂದು 4 ಇದ್ದಾವೆ, ಲವಂಗ 10 ಇದ್ದಾವೆ, ಏಲಕ್ಕಿ ಒಂದು 6 ಏಲಕ್ಕಿ ಇದೆ, ಗಸಗಸೆ 1 ಸ್ಪೂನ್ ಅಷ್ಟಿದೆ. ಎಲ್ಲನೂ ಫ್ರೈ ಮಾಡ್ಕೋಬೇಕಾಗತ್ತೆ. ಡ್ರೈ ರೋಸ್ಟ್ ಕೂಡ ಮಾಡ್ಕೊಳ್ಬೋದು ನೀವು ತುಂಬಾ ದಿನ ಇಡ್ತೀವಿ ಅನ್ನೋದಾದ್ರೆ. ನೀವು ದಿಢೀರಂತ ಮಾಡ್ತೀವಿ ಅನ್ನೋದಾದ್ರೆ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಬೋದು. ನೀವು ಎಲ್ಲ ಐಟಮ್ಸ್ ಸಪ್ರೇಟಾಗಿ ಫ್ರೈ ಮಾಡ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೋಬೇಕಾಗತ್ತೆ. ಅದು ತುಂಬಾ ದಿನ ಇಟ್ಟರೆ ಬಾಳಿಕೆ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕಿರೋದ್ರಿಂದ ನೀವು ಆದಷ್ಟು ಒಂದು 2 ತಿಂಗಳ ಒಳಗಡೆ ಇದನ್ನ ಉಪಯೋಗಿಸ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ಕೆಲವೊಂದ್ಸಲ ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಚುಂಗು ಬರೋ ಚಾನ್ಸ್ ಇರುತ್ತೆ ಎಣ್ಣೆ ಹಾಕಿರೋದ್ರಿಂದ. ಆದಷ್ಟು ನಿಮ್ಗೆ ಎಷ್ಟು ದಿನಕ್ಕೆ ಉಪಯೋಗಿಸ್ಕೋತೀರಾ ನೋಡ್ಕೊಂಡು ಅದನ್ನು ಫ್ರೈ ಮಾಡ್ಕೊಂಡು ಪುಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಚಕ್ಕೆ ಮತ್ತೆ ಅರ್ಶಿನದ ಕೊಂಬು ಎರಡನ್ನೂ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಾಂದ್ರೆ ಮಿಕ್ಸಿ ಜಾರ್ ಹಾಳಾಗುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ಎರಡು ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಳಿ ದಪ್ಪ ದಪ್ಪಕ್ಕೆ. ಫ್ರೈ ಮಾಡಿ ಕೂಡ ಕುಟ್ಕೊಳ್ಬೋದು, ಕುಟ್ಬಿಟ್ಟು ಕೂಡ ಫ್ರೈ ಮಾಡ್ಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ಜಾರ್ಗೆ ಹಾಕೋದಕ್ಕೆ ಈಸಿ ಆಗಲಿ ಅಂತೇಳಿ ಸ್ವಲ್ಪ ಪೀಸ್ ಮಾಡ್ಕೊಳ್ತೀನಿ. ಮೆಣಸಿನ್ಕಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ಕಲರ್ ತುಂಬಾ ಚೆನ್ನಾಗಿರುತ್ತೆ ಪೌಡ್ರದು, ಮತ್ತೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಪ್ಯಾನ್ ಬಿಸಿ ಆದ್ಮೇಲೆ 1-2 ಸ್ಪೂನ್ ಅಷ್ಟು, ಚಿಕ್ಕ ಸ್ಪೂನ್ ಇದು, ಹಾಗಾಗಿ 1-2 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕೊಂಡು ಅದಕ್ಕೆ ಕಡಲೆಬೇಳೆ ಹಾಕಿ ಒಂದು ಅರ್ಧ ನಿಮಿಷ ಫ್ರೈ ಮಾಡಿ ಉದ್ದಿನಬೇಳೆ ಹಾಕೊಳ್ಳಿ. ಎರಡು ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ, ಅಂದ್ರೆ ಒಂದು 3/4 ನಿಮಿಷ ಎರಡು ಫ್ರೈ ಮಾಡಿದ್ದೀನಿ. ಈಗ ಜೀರಿಗೆ ಹಾಕೊಳ್ಳೋಣ. ಜೀರಿಗೆ ಸ್ವಲ್ಪ ಮಿಕ್ಸ್ ಆದ ತಕ್ಷಣ ಧನಿಯಾ ಹಾಕೊಳ್ಳೋಣ. ಧನಿಯಾ ತುಂಬಾ ಫ್ರೈ ಮಾಡ್ಬೇಕಂತಿಲ್ಲ, ಜಸ್ಟ್ ಲಾಸ್ಟ್ ನಲ್ಲಿ ಬೆಚ್ಚಗಾದ್ರೆ ಸಾಕದು. ತುಂಬಾ ಫ್ರೈ ಮಾಡಿದ್ರೆ ಫ್ಲೇವರ್ ಚೆನ್ನಾಗಿರಲ್ಲ ಧನಿಯದು. ಹಾಗಾಗಿ ಈ ಕಾಳುಗಳೇನಿದೆ, ಬೇಳೆಗಳೇನಿದೆ ಅದು ಸ್ವಲ್ಪ ಫ್ರೈ ಆಗ್ಬೇಕು. ಅದು ಫ್ರೈ ಆಗಿಲ್ಲ ಅಂದ್ರೆ ಚೆನ್ನಾಗಿರಲ್ಲ ಟೇಸ್ಟು.
ಧನಿಯಾನ ಎಲ್ಲ ಮಿಕ್ಸ್ ಮಾಡಿ ಮೀಡಿಯಂ ಫ್ಲೇಮ್ನಲ್ಲಿ ಒಂದು ಅರ್ಧ ನಿಮಿಷ ಎಲ್ಲನೂ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ಇದು ನೋಡಿ ಫ್ರೈ ಮಾಡಿ ಆಗಿದೆ. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಕಲರ್ ಚೇಂಜ್ ಆಗಿದೆ ನೋಡಿ. ಅಷ್ಟು ಚೇಂಜ್ ಆಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಮತ್ತೆ ಪ್ಯಾನ್ಗೆ 1 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳಿ. ಹಾಕೊಂಡು ಗಸಗಸೆ ಕೊನೆಯಲ್ಲಿ ಹಾಕೊಳ್ಳೋಣ. ಈ ಎಲ್ಲ ಐಟಮ್ಸ್ಗಳನ್ನ ಫ್ರೈ ಮಾಡ್ಕೊಳಕ್ ಹಾಕೊಳ್ಳೋಣ. ಗಸಗಸೆ ತುಂಬಾ ಸಣ್ಣದಿರೋದ್ರಿಂದ ಬೇಗ ಸೀದೋಗುತ್ತೆ. ಜಸ್ಟ್ ಇದನ್ನು ಅಷ್ಟೇ ಒಂದು ಮೀಡಿಯಂ ಫ್ಲೇಮ್ ಅಥವಾ ಸಿಮ್ನಲ್ಲಿ ಫ್ರೈ ಮಾಡ್ಕೊಳ್ಳಿ. ಸಿಮ್ನಲ್ಲಿ ಒಂದು 1/4 ನಿಮಿಷದಷ್ಟು ಫ್ರೈ ಮಾಡ್ಕೊಳ್ಳಿ ಸಾಕು. ಈಗ ಗಸಗಸೆ ಹಾಕೊಳ್ಳೋಣ. ಗಸಗಸೆ ಸ್ವಲ್ಪ ಚಟಪಟ ಅಂದ ತಕ್ಷಣ ಒಂದು ಡ್ರೈ ಆಗಿರೋಂಥ ಪ್ಲೇಟಿಗೆ ಕಡಲೆಬೇಳೆ ಎಲ್ಲ ಹಾಕೊಂಡಿದ್ದೀನಿ. ನೀವು ತೇವ ಇರೋಂಥದ್ದು ಯಾವುದೇ ಐಟಮ್ಸ್ನ ಉಪಯೋಗಿಸ್ಕೋಬೇಡಿ. ಇಲ್ಲಿ ಒಂದು ಒಣಗಿರೋ ತಟ್ಟೆಗೆ ಹುರಿದಿರೋಂಥ ಎಲ್ಲ ಐಟಮ್ಸ್ನ ಹಾಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿ ಹುರಿಬೇಕಾದ್ರೆ ಮಾತ್ರ ಸಪ್ರೇಟಾಗಿ ಹುರಿರಿ. ಎಲ್ಲ ಮಿಕ್ಸ್ ಮಾಡಿ ಕೂಡ ನೀವು ಒಂದೇ ತಟ್ಟೆನಲ್ಲಿ ಇಟ್ಕೊಂಡು ನೀವು ಆಮೇಲೆ ಫ್ರೈ ಪುಡಿ ಮಾಡ್ಕೊಳ್ಬೋದು. ಈಗ ಇದು ಕೂಡ ಮುಗ್ದಿದೆ. ಒಣ ಕೊಬ್ಬರಿ ಕೂಡ ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಸಿಮ್ನಲ್ಲಿ ಕ್ರಿಸ್ಪಿ ಆಗಷ್ಟು ಫ್ರೈ ಮಾಡ್ಕೊಳ್ಳಿ. ನಾನು ಫ್ರಿಜ್ಜಿಂದ ತೆಗೆದು ತುರಿದಿರೋದ್ರಿಂದ ಸ್ವಲ್ಪ ಕ್ರಿಸ್ಪಿ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಕ್ರಿಸ್ಪಿ ಆಗಷ್ಟು ಫ್ರೈ ಮಾಡಿಕೊಂಡು ಅರ್ಧನ ಪುಡಿಗೆ ಹಾಕೋಬೇಕು, ಇನ್ನು ಅರ್ಧನ ಎತ್ತಿಟ್ಕೊಂಡು ಪುಡಿ ಎಲ್ಲ ಆದ್ಮೇಲೆ ಅದಕ್ಕೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ನಾವು ಏನಾದ್ರು Vangi bath ಮಾಡಬೇಕು ಅಂದಾಗ ದಿಢೀರ್ ಅಂತ ನಾವು ಕೊಬ್ಬರಿ ತುರ್ದಿ ಮಾಡೋದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಕೊಬ್ಬರಿ ತುರಿನ ನಾವು ಪುಡಿ ಮಿಕ್ಸ್ ಮಾಡಿ ಇಡೋದ್ರಿಂದ ನಿಮ್ಗೆ ಅವಾಗಲೇ ಪುಡಿ ಗೊಜ್ಜು ಮಾಡ್ಬೇಕಾದ್ರೆ ಮಿಕ್ಸ್ ಮಾಡ್ದಂಗೆ ತುಂಬಾ ಚೆನ್ನಾಗಿ ಸಿಗುತ್ತೆ ಬಾಯಿಗೆಲ್ಲ. ಓಕೆ, ಇದನ್ನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಕರ್ಬೇವಿನ ಸೊಪ್ಪು ಕೂಡ ಒಂದು ಸೌಂಡ್ ಬರ್ತಾ ಇದೆ ನೋಡಿ ನಿಮಗೆ, ಹಂಗೆ ಕ್ರಿಸ್ಪಿ ತರ ಸೌಂಡ್ ಬರೋಷ್ಟು ಫ್ರೈ ಮಾಡ್ಕೋಬೇಕು. ಇದು ಕೂಡ ಬೇಗ ಸೀದೋಗುತ್ತೆ, ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಸ್ಟವ್ ಮಾಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ತರ ಕೇಳಿಸ್ತಾ ಇದೆಯಲ್ಲ, ಈ ತರ ಸೌಂಡ್ ಬಂದ್ರೆ ಹಸಿ ಅಂಶ ಇರೋದಿಲ್ಲ, ತೇವಾಂಶ ಎಲ್ಲ ಡ್ರೈ ಆಗಿರುತ್ತೆ. ನಿಮ್ಗೆ ಅಷ್ಟು ಡೌಟ್ ಇದ್ರೆ ನೀವು ಒಂದು ಪಾತ್ರೆನಲ್ಲಿ ಫ್ರೈ ಮಾಡಿಬಿಟ್ರಿ ಅಥವಾ ಇದೆಲ್ಲ ಫ್ರೈ ಮಾಡಿದ್ಮೇಲೆ ಇದೇ ಬಾಣ್ಲಿಗೆ ಹಾಕ್ಬಿಟ್ಬಿಟ್ರೆ ಬಾಣ್ಲಿ ಬಿಸಿಗೆನೆ ಅದು ಕ್ರಿಸ್ಪಿ ಆಗುತ್ತೆ. ಈಗ ಸಾಕು ಕ್ರಿಸ್ಪಿ. ಕೊನೆಯದಾಗಿ ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಫ್ರೈ ಮಾಡಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಏನಾದ್ರು ಮೆಣಸಿನ್ಕಾಯಿ ಇಲ್ಲ ಅನ್ನೋದಾದ್ರೆ ನೀವು ಖಾರದ ಪುಡಿ ಕೂಡ ಸ್ವಲ್ಪ ಜಸ್ಟ್ ಅದನ್ನ ಬಿಸಿ ಮಾಡಿ ಕೂಡ ಹಾಕೊಳ್ಬೋದು. ಬೆಚ್ಚಗೆ ಜಸ್ಟ್ ಬಿಸಿ ಮಾಡ್ಬಿಟ್ಟು, ಇಲ್ಲಾಂದ್ರೆ ಲಾಸ್ಟಿಗೆ ಈ ಪ್ಯಾನ್ಗೆನೆ ಬಿಸಿ ಇರೋ ಪ್ಯಾನ್ಗೆನೆ ಖಾರದ ಪುಡಿ ಹಾಕಿ ಜಸ್ಟ್ ಸ್ಟವ್ ಆಫ್ ಮಾಡಿಬಿಟ್ಟು ಆ ಬಿಸಿಗೆನೆ ಇದು ಮಾಡ್ಕೊಳ್ಬೋದು. ನಾನಿಲ್ಲಿ 1-2 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ನಿಮ್ಮನೇಲಿ ಖಾರದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ ಅಥವಾ ತರೋದಿಕ್ಕಾಗಲ್ಲ ಅನ್ನೋದಾದ್ರೆ ನೀವು ಖಾರದ ಪುಡಿನ ಮಿಕ್ಸ್ ಮಾಡ್ಕೊಳ್ಬೋದು. ಪುಡಿ ಕೂಡ ಮಿಕ್ಸ್ ಮಾಡ್ಬೋದು, ಅಥವಾ ನೀವು ತಿಂಡಿ ಮಾಡ್ಬೇಕಾದ್ರೆ ಗೊಜ್ಜು ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಥವಾ ಬಾಣ್ಲಿನಲ್ಲೇ 1-2 ನಿಮಿಷ ಹಂಗೆ ಸ್ಟವ್ ಆಫ್ ಮಾಡಿಬಿಟ್ರೆ ಆ ಇರೋ ಬಿಸಿಗೆನೆ ಅದು ಚೆನ್ನಾಗಿ ಕ್ರಿಸ್ಪಿ ಬರುತ್ತೆ.
ನೋಡಿ, ಎಲ್ಲ ತಣ್ಣಗಾಗಿದೆ. ಮಸಾಲಾದು ಕಾಳುಗಳು, ಬೇಳೆಗಳು ಎಲ್ಲ ಇಲ್ಲಿ ಫ್ರೈ ಮಾಡಿರೋಂಥದ್ದು. ಇದು ಒಣ ಕೊಬ್ಬರಿ ಮಾತ್ರ ಪೌಡರ್ ಬಿಸಿ ಮಾಡ್ಕೊಂಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಕ್ರಿಸ್ಪಿ ಆಗಿದೆ. ಇಲ್ಲಿ ಒಣ ಮೆಣಸಿನ್ಕಾಯಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ನೋಡಿ, ಸೌಂಡ್ ಕೇಳಿಸ್ತಾ ಇದೆಯಲ್ಲ, ಈ ತರ ಕ್ರಿಸ್ಪಿ ಆಗಷ್ಟು ಸಿಮ್ನಲ್ಲಿ ಫ್ರೈ ಮಾಡ್ಕೊಂಡ್ರೆ ನೀವು ಲಾಸ್ಟ್ನಲ್ಲಿ ಬಾಣಲಿ ಹೀಗೆ ಬಿಟ್ರೆ ಬಾಣಲಿ ಬಿಸಿಗೆನೆ ಅದು ಫ್ರೈ ಆಗುತ್ತೆ. ನೋಡಿ, ಮುರಿದ ತಕ್ಷಣ ಕಟ್ ಆಗಬೇಕು. ಈ ತರ ಫ್ರೈ ಮಾಡ್ಕೊಳ್ಳಿ. ಈಗ ಎಲ್ಲಾನು ಪುಡಿ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಸ್ವಲ್ಪ ದಪ್ಪ ದಪ್ಪ ಇರೋದ್ರಿಂದ ಮೊದಲು ಮೆಣಸಿನ್ಕಾಯಿ ಪುಡಿ ಮಾಡ್ಕೊಳ್ತೀನಿ, ಆಮೇಲೆ ಈ ಕಾಳುಗಳು ಹಾಕೊಂಡು ಅದ್ರ ಜೊತೆಗೆ ಪುಡಿ ಮಾಡ್ಕೊಳ್ತೀನಿ. ನಿಮಗೆ ದೊಡ್ಡ ಜಾರಿದ್ರೆ ಎಲ್ಲನೂ ಜೊತೆನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳಿ, ಕೊಬ್ಬರಿ ಒಂದು ಬಿಟ್ಟು. ನನಗೆ ಜಾರು ದೊಡ್ಡ ಜಾರ್ನಲ್ಲಿ ತುಂಬಾ ನುಣ್ಣಗಾಗಲ್ಲ, ಹಾಗಾಗಿ ಸಣ್ಣ ಜಾರ್ನಲ್ಲಿ ಸ್ವಲ್ಪ ಸ್ವಲ್ಪನೇ ಪುಡಿ ಮಾಡ್ಕೊಳ್ತೀನಿ. ಈಗ ಮೆಣಸಿನ್ಕಾಯಿ ಈ ತರ ಜಾಸ್ತಿ ಇದೆಯಲ್ಲ, ಹಾಗಾಗಿ ಇದನ್ನ ಮಾತ್ರ ಜಸ್ಟ್ ಒಂದ್ ಎರಡೇ ಎರಡು ಸೆಕೆಂಡ್ ಅಷ್ಟು ಫ್ರೈ ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ, ಈ ತರ ಮೆಣಸಿನ್ಕಾಯಿ ಎಲ್ಲ ಪುಡಿ ಆದ್ರೆ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಪುಡಿ ಆದ್ರೆ ಈ ತರ ಆಗುತ್ತೆ. ಇದಕ್ಕೆ ನಾವು ಇದನ್ನ ಮಿಕ್ಸ್ ಮಾಡ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಒಣ ಕೊಬ್ಬರಿ ನಾನು ಇಷ್ಟು ಒಣ ಕೊಬ್ಬರಿನಲ್ಲಿ ಮುಕ್ಕಾಲು ಭಾಗದಷ್ಟು ನಾನು ಪೌಡರ್ ಮಿಕ್ಸ್ ಮಾಡೋದಕ್ಕೆ ಇಟ್ಕೊಳ್ತೀನಿ. ಒಂದು ಕಾಲು ಭಾಗ ಅಷ್ಟೇನೆ ನಾನು ಪುಡಿ ಎಲ್ಲ ಆದ್ಮೇಲೆ ಮಿಕ್ಸ್ ಮಾಡಕ್ಕೆ ಇಟ್ಕೊಳ್ಳೋಂಥದ್ದು. ಇದು ಪುಡಿ ಮಾಡ್ಕೊಳ್ಳೋದಕ್ಕೆ ಒಂದು ಕಾಲು ಭಾಗ ಹಾಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಂದೆರಡು ಸಲ ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ಇದನ್ನ ಜರಡಿ ಹಿಡಿಬೇಕಂತಿಲ್ಲ. ಮೊದಲು ಇದು ಖಾರದ ಪುಡಿ, ಮೆಣಸಿನ್ಕಾಯಿ ಹಾಕೊಂಡು ಪುಡಿ ಮಾಡ್ಕೊಂಡಿದ್ವಲ್ಲ ಅದು ಇದು, ಮತ್ತೆ ಮಿಕ್ಕಿದಂಥ ಬೇಳೆಗಳು ಅವನ್ನೆಲ್ಲ ಹಾಕೊಂಡು ಪುಡಿ ಮಾಡಿರೋಂಥದ್ದು. ನೀವು ಇದನ್ನ ಫ್ರಿಜ್ನಲ್ಲೇ ಇಡಬೇಕಂತಿಲ್ಲ, ಹೊರಗಡೆ ಕೂಡ ಇಡ್ಬೋದು. ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಇದನ್ನ ತಣ್ಣಗಾಗೋದಕ್ಕೆ ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿದು ಪೌಡರ್ ಎಲ್ಲ ತುಂಬ ಬಿಸಿ ಇದೆ, ತಣ್ಣಗಾದ್ಮೇಲೆ ಅದನ್ನ ಎತ್ತಿಟ್ಕೊಳ್ಳಿ. ನಾನು ಇದಕ್ಕೆ ಒಣ ಕೊಬ್ಬರಿ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ವಾಂಗಿಬಾತಿನ ಪುಡಿ ರೆಡಿ ಆಗಿದೆ. ಜಸ್ಟ್ ಇಲ್ಲಿ ಒಂದು 2 ಪಾವ್ನಷ್ಟು ಪುಡಿ ಆಗಿರ್ಬೋದು, ಸ್ವಲ್ಪನೇ ಕ್ವಾಂಟಿಟಿ ಎಲ್ಲ ತಗೊಂಡಿರೋಂಥದ್ದು. ಈಗ ನಾನು ತೋರಿಸ್ಕೊಟ್ಟಿರೋಂಥ ಐಟಮ್ಸ್ನಲ್ಲಿ ಎಲ್ಲ ಮನೇಲೇ ಇರುತ್ತೆ. ಇದಕ್ಕೆ ಜಾಪತ್ರೆ ಇದ್ರೆ ಒಂದು ಕಾಲು ಭಾಗದಷ್ಟು ಜಾಪತ್ರೆ ಹಾಕೊಳ್ಳಿ, ತುಂಬಾ ಒಳ್ಳೆ ಟೇಸ್ಟ್ ಇರುತ್ತೆ ಅದು ಕೂಡ. ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಒಂದು 5 ನಿಮಿಷ ತಣ್ಣಗಾದ್ಮೇಲೆ ಸ್ಟೋರ್ ಮಾಡ್ಕೊಂಡ್ರೆ ರೆಡಿ ಆಗಿದೆ. ಓಕೆ ಫ್ರೆಂಡ್ಸ್, vangi bath powder ಮಾಡೋದು ಹೇಗೆ ಸುಲಭವಾಗಿ ಮಾಡ್ಕೊಳ್ಬೋದು ಅಂತ ನೋಡಿದ್ರಲ್ಲ. ಇದನ್ನ ನೀವು ಕ್ಯಾಪ್ಸಿಕಮ್ ರೈಸ್ ಕೂಡ ಮಾಡ್ಬೋದು. ಇದರಲ್ಲಿ ಈ ಪೌಡರ್ ಉಪಯೋಗಿಸ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ಅಥವಾ ಯಾವ್ದನ್ನ ನೀವು ಉಪ್ಪಿಟ್ಟು ಮಾಡೋದಿದ್ರೆ ಉಪ್ಪಿಟ್ಟು ಕೂಡ ನೀವು ಹಸಿಮೆಣಸಿನಕಾಯಿ ಬದಲು ಈ ಪುಡಿ ಹಾಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಪುಡಿ ಹಾಕಿ ಮಾಡಿದ್ರೆ ನಮ್ಮ ಮನೆಯಲ್ಲಿ ಆರೆಂಜ್ ಉಪ್ಪಿಟ್ಟು ಅಂತ ಮಕ್ಳು ಕರೀತಾರೆ, ತುಂಬಾ ಒಳ್ಳೆ ಟೇಸ್ಟ್ ಇರುತ್ತೆ ಅದ್ರದ್ದು ಕೂಡ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. Okay, bye, thank you.